ಹಳೆ Mysur ಭಾಗದ ಜೀವನಾಡಿ ಅಂದರೆ ಅದು KRS ಜಲಾಶಯ. ದಿನದಿಂದ ದಿನಕ್ಕೆ KRS ಜಲಾಶಯಕ್ಕೂ ಕೂಡ ಆಪತ್ತು ಕೂಡ ಎದುರಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಜಲಾಶಯದ ಹಿನ್ನೀರಿನಲ್ಲಿ ಪ್ರಭಾವಿಗಳು ಭೂಮಿಯನ್ನ ಒತ್ತುವರಿ ಮಾಡಿಕೊಳ್ಳುವಂಥ ಕೆಲಸಕ್ಕೂ ಕೂಡ ಮುಂದಾಗಿದ್ದಾರೆ. ನಾನಿವಾಗ ಆ ಸ್ಥಳದಲ್ಲಿದ್ದೀನಿ. ನನ್ನ ಹಿಂಭಾಗದ ಸ್ಥಳ ಏನು ಕಾಣ್ತಾ ಇದೆ, ಇದು KRS ಜಲಾಶಯದ ಬ್ಯಾಕ್ ವಾಟ್ರು. ಅಂದರೆ ಈ ಒಂದು KRS ಜಲಾಶಯ ಏನಿದೆ ಸುಮಾರು ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಅಡಿಯಷ್ಟು ಸಾಮರ್ಥ್ಯ ಹೊಂದಿರುವಂಥದ್ದು. ಅಂದರೆ ಸುಮಾರು ನಲವತ್ತೊಂಬತ್ತು ಅಡಿಯ ನಲವತ್ತೊಂಬತ್ತು ಟಿ ಎಮ್ ಸಿಯಷ್ಟು ನೀರಿನ ಸಂಗ್ರಹವನ್ನು ಕೂಡ ಈ ಒಂದು ಜಲಾಶಯ ಹೊಂದಿದೆ. ಆದರೆ ಜಲಾಶಯಕ್ಕೆ ದಿನದಿಂದ ದಿನಕ್ಕೆ ಆಪತ್ತು ಕೂಡ ಎದುರಾಗ್ತಾ ಇರುವಂಥದ್ದು. ಯಾಕಂದರೆ ಜಲಾಶಯದ ಹಿನ್ನೀರಿನಲ್ಲಿ ಪ್ರಭಾವಿಗಳು ಆ ಹಿನ್ನೀರಿನ ಪ್ರದೇಶವನ್ನು ಒತ್ತುವರಿ ಮಾಡಿಕೊಳ್ಳುವಂಥ ಕೆಲಸಕ್ಕೂ ಕೂಡ ಕೈ ಹಾಕಿದ್ದಾರೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡ ಕಣ್ಣು ಮುಚ್ಚಿ ಕುಳಿತಿರುವಂಥದ್ದು ದೃಶ್ಯದಲ್ಲಿ ನೋಡ್ಬೋದು. ಇದು ಮಂಡ್ಯ ಜಿಲ್ಲೆ Pandavapura ತಾಲೂಕಿನ ಚಿಕ್ಕಾರಳ್ಳಿ ಅಂತ ಒಂದು ಗ್ರಾಮದ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂಥ ಒಂದು ಸ್ಥಳ. ಅಂದರೆ ಆ ಸರ್ವೆ ನಂಬರ್ ಪಕ್ಕದಲ್ಲಿಯೇ ಈ ಒಂದು KRS ಜಲಾಶಯದ ಬ್ಯಾಕ್ ವಾಟರ್ ಕೂಡ ಬರುತ್ತೆ. ಆದರೆ ಕೇರಳ ಮೂಲದ ಒಬ್ಬ ವ್ಯಕ್ತಿಯೊಬ್ಬರು KRS ಜಲಾಶಯದ ಹಿನ್ನೀರಿನ
ಸುಪ್ರಿಯಾ ಕಾಮತ್ ಪೌಲ್ಟ್ರಿ ಫೀಡ್ ಬಿಸ್ನೆಸ್ನಲ್ಲಿ ವರ್ಷಕ್ಕೆ ಹನ್ನೆರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಸ್ಥಳಕ್ಕೆ ದೊಡ್ಡದಾದಂಥ ಒಂದು ಟ್ರೆಂಚನ್ನು ಕೂಡ ಜೆ ಸಿ ಬಿ ಮೂಲಕ ತೆಗೆಸಿ ಇಲ್ಲಿ ಬೃಹತ್ತಾದಂಥ ಒಂದು ಕಲ್ಲುಗಳನ್ನು ಕೂಡ ಹಾಕಿರುವಂಥದ್ದು. ಅಂದರೆ ಈ ಒಂದು ಸ್ಥಳವನ್ನು ಕೂಡ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಅವರಿಗೆ ಮೂರು ಎಕರೆಯಷ್ಟು ಜಮೀನಿದೆ. ಆ ಜಮೀನಿನ ಪಕ್ಕದಲ್ಲಿ ಸಾಕಷ್ಟು ಜಾಗವನ್ನು ಕೂಡ ಅಂದರೆ ಹಿನ್ನೀರಿನ ಪ್ರದೇಶದ ಸ್ಥಳವನ್ನು ಒತ್ತುವರಿ ಮಾಡಿಕೊಂಡು ಇಲ್ಲಿ ಒಂದು ಕಾಂಪೌಂಡ್ ನಿರ್ಮಾಣ ಮಾಡೋ ನಿಟ್ಟಿನಲ್ಲೂ ಕೂಡ ಈ ಒಂದು ಬೃಹತ್ತಾದಂಥ ಒಂದು ಟ್ರೆಂಚನ್ನು ಕೂಡ ತೆಗೆದು ಅಲ್ಲಿ ದೊಡ್ಡ ದೊಡ್ಡದಾದಂಥ ಕಲ್ಲುಗಳನ್ನು ಕೂಡ ಹಾಕ್ಯಾರೆ. ದೃಶ್ಯದಲ್ಲಿ ನಾನು ತೋರಿಸ್ತೀನಿ. ಅಂದರೆ ಈ ಒಂದು ಜಲಾಶಯದ ಹಿನ್ನೀರಿನಲ್ಲಿ ಜಲಾಶಯ ಸಂಪೂರ್ಣವಾಗಿ ತುಂಬಿದ್ರೆ ದೃಶ್ಯದಲ್ಲಿ ನೀವು ನೋಡ್ಬೋದು ಅಲ್ಲಿವರೆಗೂ ಕೂಡ ನೀರು ಹೋಗುತ್ತೆ. ಆ ಮೇಲ್ಭಾಗದಲ್ಲಿ ಏನು ಕಾಣ್ತಾ ಇದೆ, ಆ ಮೇಲ್ಭಾಗಕ್ಕೆ ಸಂಬಂಧಪಟ್ಟಂಥದ್ದು ಏನು ಕೇರಳ ಮೂಲದ ಮ್ಯಾಥ್ಯೂ ಅಂತ ಅವ್ರಿಗೆ ಸಂಬಂಧಪಟ್ಟಂಥ ಜಾಗ. ಆದರೆ ಅವ್ರಿಗಾಗಲೇ ಅಲ್ಲಿ ಒಂದು ಬೇಲಿಯನ್ನು ಕೂಡ ಹಾಕೊಂಡಿದ್ದಾರೆ, ಅಂದರೆ ಕರೆಂಟ್ನ ಬೇಲಿಯನ್ನು ಕೂಡ ಹಾಕೊಂಡಿದ್ದಾರೆ. ಅದನ್ನು ಮೀರಿ ಕೂಡ ಈಗಾಗಲೇ ರಾತ್ರೋರಾತ್ರಿ ಬೆಳಗ್ಗೆ ಸಮಯದಲ್ಲೂ ಕೂಡ ಅಕ್ರಮವಾಗಿ ಜಲಾಶಯದ ಹಿನ್ನೀರಿನ ಸ್ಥಳಕ್ಕೂ ಕೂಡ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಆಕ್ಯುಪೈ ಮಾಡಿಕೊಂಡು ಬೃಹತ್ತಾದಂಥ ಒಂದು ಕಾಲುವೆಯನ್ನು ಕೂಡ ತೆಗೆದು ಅಲ್ಲಿ ಕಲ್ಲುಗಳನ್ನು ಹಾಕಿ ಇಲ್ಲಿ ಈ ಭೂಮಿಯನ್ನು ಸಮತಟ್ಟು ಮಾಡೋದು, ಅಂದರೆ ಈ ಒಂದು ಸ್ಥಳಕ್ಕೆ ನೀರು ಬರಬಾರ್ದು ಅನ್ನೋ ನಿಟ್ಟಿನಲ್ಲೂ ಕೂಡ ಆ ರೀತಿಯ ಕಾಲುವೆಗಳನ್ನು ಕೂಡ ಅಲ್ಲಿ ನಿರ್ಮಾಣ ಮಾಡಿ ಟ್ರೆಂಚನ್ನು ಕೂಡ ಹೊಡೆದು ಅಲ್ಲಿ ಕಲ್ಲುಗಳನ್ನು ಕೂಡ ಹಾಕಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ದೂರುಗಳು ಬಂದರೂ ಕೂಡ ಯಾವೊಬ್ಬ ಅಧಿಕಾರಿಗಳು ಕೂಡ ತಲೆಯನ್ನು ಕೆಡಿಸ್ಕೊಂಡಿಲ್ಲ. ಬೇಕಾಬಿಟ್ಟಿಯಾಗಿ ಕೂಡ ಕಣ್ಣು ಮುಚ್ಚಿಕೊಳ್ತಿರುವಂಥ ಹಿಂದೆ ಕೂಡ ಟಿ ವಿ ನೈನ್ ಒಂದು ವರದಿಯನ್ನು ಮಾಡಿತ್ತು. ಅಂದರೆ ಜಲಾಶಯದ ಹಿನ್ನೀರಿನಲ್ಲಿ ನೀರಿಗೆ ಕನ್ನ ಹಾಕುವಂಥ ಕೆಲಸವನ್ನು ಕೂಡ ಮಾಡಿತ್ತು. ಇದ್ರ ಬಗ್ಗೆ ವಿಸ್ತೃತವಾದಂಥ ವರದಿಯನ್ನು ಕೂಡ ಪ್ರಸಾರ ಮಾಡಿತ್ತು. ಆದರೆ ಇದೀಗ ಜಲಾಶಯದ ಹಿನ್ನೀರಿನ ಸ್ಥಳಕ್ಕೂ ಕೂಡ ಪ್ರಭಾವಿಗಳು ಕೈಯನ್ನು ಹಾಕಿರುವಂಥದ್ದು, ಭೂಮಿಯನ್ನು ಒತ್ತುವರಿ ಮಾಡಿಕೊಳ್ಳುವಂಥ ಕೆಲಸಕ್ಕೂ ಕೂಡ ಮುಂದಾಗಿದ್ದಾರೆ. ಹೀಗಾಗಿ ಸ್ಥಳದಲ್ಲಿ ನೋಡಿದ್ರೆ ಕೂಡ ಗೊತ್ತಾಗುತ್ತೆ, ಸುಮಾರು ಅವರ ಸ್ಥಳದಿಂದ ಒಂದು ನೂರು ಮೀಟರ್ ದೂರಕ್ಕೆ ಟ್ರೆಂಚನ್ನು ಕೂಡ ತೆಗೆದು ಅಲ್ಲಿ ಕಲ್ಲುಗಳನ್ನು ಕೂಡ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಸ್ಥಳೀಯರ ಆಕ್ರೋಶಕ್ಕೂ ಕೂಡ ಸಾಕಷ್ಟು ಕಾರಣ ಆಗ್ತಾ ಇರುವಂಥದ್ದು. ಒಟ್ಟಾರೆ ಹೇಳುವಂಥದ್ದಾದರೆ KRS ಜಲಾಶಯದಲ್ಲಿ ಪ್ರಭಾವಿಗಳು ಭೂಮಿಯನ್ನು ಒತ್ತುವರಿ ಮಾಡಿಕೊಂಡು ಅವರ ಜಮೀನನ್ನು ವಿಸ್ತರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಮುಂದಾಗ್ತಿದ್ದಾರೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಗೊತ್ತಿದ್ರೂ ಕೂಡ ಪ್ರಭಾವಿಗಳ ಒಂದು ಒತ್ತಡಕ್ಕೆ ಮಣಿದು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಇನ್ನಾದರೂ ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ವಹಿಸಬೇಕು. ಇಲ್ಲಾಂದ್ರೆ ಈ ಒಂದು ಸ್ಥಳ ಆಕ್ಯುಪೈ ಆಗಿದ್ದೇ ಆದರೆ ನೀರಿನ ಸಂಗ್ರಹ ಕೂಡ ಕಡಿಮೆ ಆಗುತ್ತೆ. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, ಟಿವಿ ನೈನ್, ಮಂಡ್ಯ.